ಇದೇ ನಾಗಲೋಕಕ್ಕೆ ಹೋಗಿರ್ತಕ್ಕಂಥ ಒಂದು ಬಾವಿ ಅಂತ ಹೇಳ್ತಾರೆ. ಈ ಒಂದು ಗರ್ಭಗುಡಿ ಕಟ್ಟಿ ಸುಮಾರು ನಾಲ್ಕೂವರೆಯಿಂದ ಐದು ಸಾವಿರ ವರ್ಷ ಹಳೆಯದು ಅಂತೇಳಿ ನಮಗೆ ಪ್ರೂಫ್ ಆಗಿರ್ತಕ್ಕಂಥದ್ದು. ಈ ಗರ್ಭಗುಡಿಯನ್ನು ನಿರ್ಮಾಣ ಮಾಡತಕ್ಕಂಥದ್ದು ನರಸಿಂಹನಾಯಕ ಅಂತ ಒಬ್ಬ ಪಾಳೆಗಾರ. ಈ ಒಂದು ಪರಾಂಗಣವನ್ನು ಸರ್ಪ ತೋರಿಸಿದ್ರೆ ಇವರಿಗೆ Nagamangala ಅಂತ ಹೇಳಿ ಬಂದಿರತಕ್ಕಂಥದ್ದು. ಇಲ್ಲಿ ಸ್ವಾಮಿ ಇವತ್ತಿಗೂ ಸರ್ಪ ವಾಸವಾಗಿದ್ದಾರೆ. ಆದ್ರಿಂದ ಇಲ್ಲಿ ನಿಜವಾ ನಿಜವಾದಂಥ ಸರ್ಪ ಇರೋದ್ರಿಂದ ಇಲ್ಲಿ ಸುಬ್ರಹ್ಮಣ್ಯ ಷಷ್ಠಿ ವಿಶೇಷ. ಇದು ನಮ್ಮ ಕರ್ನಾಟಕದಲ್ಲಿ ಇದು ಪ್ರಪ್ರಥಮವಾಗಿದೆ ಅಂತೇಳಿ ತಿಳಿದು ಬಂದಿದೆ. ಇದು ಸುದರ್ಶನ ನರಸಿಂಹ. ಒಂದು ಬದಿಯಲ್ಲಿ ಸುದರ್ಶನ, ಇನ್ನೊಂದು ಬದಿಯಲ್ಲಿ ನರಸಿಂಹ. ಇದು ಒಂದು.
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ Traveller Kannadiga ಯಶವಂತ್. ನಾವು ಇವಾಗ ಇರುವಂತಹ ಜಾಗ ಮಹಾಭಾರತದ ಕಾಲದವರೆಗೂ ಇತಿಹಾಸ ಹೊಂದಿದೆ ಅಂತಂದರೆ ನೀವು ನಂಬ್ತೀರಾ? ಹೌದು, ನಮ್ಮ ಒಂದು ತಾಣ ಒಂದು ಕಥೆಯ ಮೊದಲನೇ ಸಂಚಿಕೆಯನ್ನು ನಮ್ಮ Nagamangala ದ ಅತಿ ಪುರಾತನ ದೇವಸ್ಥಾನವಾದ ಚಿಕ್ಕುಡಿ ಅಥವಾ ಶ್ರೀ ಯೋಗ ನರಸಿಂಹಸ್ವಾಮಿ ದೇವಸ್ಥಾನದಿಂದ ಶುರು ಮಾಡೋಣ ಅಂದ್ಕೊಂಡು ಶುರು ಮಾಡ್ತಾ ಇದ್ದೀನಿ. ಬನ್ನಿ, ಈ ದೇವಸ್ಥಾನದ ಬಗ್ಗೆ ಇತಿಹಾಸ ತಿಳ್ಕೊಂಬರೋಣ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಭವ್ಯಾಯ ಮುನಿವರ್ಯಾಯ ಪರಿಪೂತಾಯ ವಾಗ್ಮಿನೆ ಯೋಗ ಪ್ರಭಾ ಸಮೇತಾಯ ಶ್ರೀಮದ್ವಿಕನಸೇ ನಮಃ. ಯೋಗಪಟ್ಟ ಸಮಾಸೀನಂ ಜಾನುಯುಕ್ತಕರದ್ವಯಂ ಶಂಖಚಕ್ರಗದಾರವಿಂದಂ ಯೋಗಾನಾರಸಿಂಹಂ ಭಜೆ. ಹರಿ ಓಂ. Nagamangala ದ ಪುರಾಣ ಪ್ರಸಿದ್ಧವಾದಂಥ ಊರು. ಈ Nagamangala ದಲ್ಲಿ ಪುರಾಣ ಪ್ರಸಿದ್ಧವಾದ ಇತಿಹಾಸದಲ್ಲಿ ನಿರ್ಮಿತವಾಗಿರ್ತಕ್ಕಂಥ Nagamangala ಯೋಗ ನರಸಿಂಹಸ್ವಾಮಿ ದೇವಸ್ಥಾನದ ಇತಿಹಾಸ. Nagamangala ದ ಪ್ರಪ್ರಥಮ ದೇವಸ್ಥಾನವಾಗಿ ಶ್ರೀ ಯೋಗಾ ನರಸಿಂಹಸ್ವಾಮಿ ದೇವಸ್ಥಾನ ಅಂತ ಇತಿಹಾಸಗಳಲ್ಲಿ ತಿಳಿದು ಬಂದಿದೆ. ಶ್ರೀ ಯೋಗಾ ನರಸಿಂಹಸ್ವಾಮಿಯವರು ಈ ಹುತ್ತದ ಕೆಳಗಡೆನೆ ಸಿಕ್ಕಿರ್ತಕ್ಕಂಥದ್ದು. ಇಲ್ಲಿಂದ ತೆಗೆದು ಅಲ್ಲಿ ಜೀರ್ಣೋದ್ಧಾರ ಮಾಡ್ತಕ್ಕಂಥದ್ದು ನರಸಿಂಹನಾಯಕ ಅಂತ ಒಬ್ಬ ಪಾಳೆಗಾರನ ಕಾಲದಲ್ಲಿ. ಇಲ್ಲಿ ಸ್ವಾಮಿ ಇವತ್ತಿಗೂ ಸರ್ಪ ವಾಸವಾಗಿದ್ದಾರೆ. ಆದ್ರಿಂದ ಇಲ್ಲಿ ನಿಜವಾ ನಿಜವಾದಂಥ ಸರ್ಪ ಇರೋದ್ರಿಂದ ಇಲ್ಲಿ ಸುಬ್ರಹ್ಮಣ್ಯ ಷಷ್ಠಿ ವಿಶೇಷ. ಈ ಹುತ್ತದ ಮೇಲೆ ಅಂಗರಿ ಗಿಡ ಅಂತಕ್ಕಂಥ ಒಂದು ಸಣ್ಣ ಸಸಿ ಸುಮಾರು ಮೂವತ್ತರಿಂದ ಮೂವತ್ತೈದು ಅಡಿಗಳು ಬೆಳೆದಿದೆ. ಅದನ್ನು ಇವತ್ತಿಗೂ ವೈಕುಂಠ ಪ್ರಾಕಾರದಲ್ಲಿ ಇಟ್ಟಿದ್ದಾರೆ. ಈ ದೇವಸ್ಥಾನದ ನಿರ್ಮಾಣದ ಕಾಲದಲ್ಲಿ ಹುತ್ತದಿಂದ ತೆಗೆದಂಥ ನರಸಿಂಹನಾಯಕ ನರಸಿಂಹಸ್ವಾಮಿ ವಿಗ್ರಹವನ್ನ ಪ್ರತಿಷ್ಠಾಪನೆ ಎಲ್ಲೂ ಮಾಡಬೇಕು ಅಂತೇಳಿ ಗೊತ್ತಾಗದೇ ಇದ್ದಾಗ ಸ್ವಾಮಿನ ಪ್ರಾರ್ಥನೆ ಮಾಡ್ಕೊಂಡಂಥ ಸಂದರ್ಭದಲ್ಲಿ ಸರ್ಪ ಬಂದು ಒಂದು ವೃತ್ತಾಕಾರವಾಗಿ ವೈಕುಂಠ ಪ್ರದಕ್ಷಿಣೆಯನ್ನು ತೋರಿಸಿದ್ರಿಂದ ಈ ಊರಿಗೆ Nagamangala ಅಂತೇಳಿ ಹೆಸರು ಬಂದಂಥದ್ದು. ಮುಖ್ಯವಾಗಿ ಗರ್ಭಗುಡಿ ಪ್ರಾಂಗಣವನ್ನು ಕಟ್ಟಿರ್ತಾನೆ ನರಸಿಂಹನಾಯಕ. ಅನಂತರದಲ್ಲಿ ಅಲ್ಲಿಂದ ಮುಂದಕ್ಕೆ ಧ್ವಜಸ್ತಂಭ ತನಕನವೇ ಅರ್ಜುನನ ಮಗ ಬಬ್ರುವಾಹನ ಕಾಲದಲ್ಲಿ ಜೀರ್ಣೋದ್ಧಾರ ಆಗಿದೆ ಅಂತೇಳಿ ತಿಳಿದು ಬಂದಿದೆ. ಅವ ಕಾಲದಲ್ಲೇ ಅವನು ನಾಗಲೋಕಕ್ಕೆ ನಾಗಮಣಿ ತರಲಿಕ್ಕೆ ಇಲ್ಲಿಂದನೇ ಹೋಗಿರೋದು ಅಂತೇಳಿ ಒಂದು ಪ್ರತೀತಿ ಇದೆ. ಅದನ್ನ ಒಂದು ಬಾವಿ ರೂಪದಲ್ಲಿ ಇವತ್ತು ನೀರನ್ನ ಉಪಯೋಗಿಸ್ಕೊತಾ ಇದ್ದೀವಿ. ಅದು ಅವತ್ತಿಂದ ಇವತ್ತು ನೀರು ಖಾಲಿಯಾಗಿಲ್ಲ. ಅದೇ ನೀರು ಇಲ್ಲಿ ಅಭಿಷೇಕ, ತೀರ್ಥ ಮತ್ತೆ ಪ್ರಸಾದ ವಿನಿಯೋಗಕ್ಕೆಲ್ಲದನ್ನು ಉಪಯೋಗಿಸತಕ್ಕಂಥದ್ದು. ಮತ್ತೆ ಈ ಊರಿಗೆ ಆ ಸಂದರ್ಭದಲ್ಲಿ ಮಣಿಪುರ, ತಣಿಪುರ, ಉಲುಚಿ ನಗರ ಅಂತೇಳಿ ಹೆಸರು ಬಂದಂಥದ್ದು. ನಂತರ ಅಲ್ಲಿಂದ ಮುಂದಕ್ಕೆ ಮುಖಮಂಟಪವನ್ನ ಕೃಷ್ಣದೇವರಾಯನಲ್ಲಿ ನಿರ್ಮಾಣ ಮಾಡಿದ್ದಾನೆ. ಆಗ ಈ ಊರಿಗೆ ಚತುರ್ವೇದ ಭಟ್ಟರ ಅಗ್ರಹಾರ ಅಂತೇಳಿ ಹೆಸರಿದ್ದಂತು. ಕಾರಣ ಏನಪ್ಪಾ ಅಂದ್ರೆ ಈ ಊರಲ್ಲಿ ನಾಲ್ಕು ವೇದಗಳ ಅಧ್ಯಯನ ಮಾಡಿದಂಥ ಬ್ರಾಹ್ಮಣ ವರ್ಯರು ಯಥೇಚ್ಛವಾಗಿದ್ದರಿಂದ ಈ ಹೆಸರು ಬಂದಿದೆ. ಕಾಲಾನಂತರದಲ್ಲಿ ಜನಗಳ ಬಾಯಲ್ಲಿ ಆಡುಭಾಷೆಯಲ್ಲಿ ನಾಗಮಂಡಲ ಮಂಡಲವಾಗಿ ನಾಗಮಂಗಲವಾಗಿ ಉಳ್ಕೊಂಡಿದೆ. ಈ ಊರಿಗೆ ಇದು ಪ್ರಪ್ರಥಮ ದೇವಸ್ಥಾನವಾಗಿರುತ್ತೆ. ಮತ್ತೆ ಇಲ್ಲಿ ವೈಶಾಖ ಶುದ್ಧ ಪೌರ್ಣಮಿ ದಿವಸ ಬ್ರಹ್ಮ ರಥೋತ್ಸವ ನಡೆಯುತ್ತೆ. ಇಲ್ಲಿ ಸಪ್ತಾನಿಕವಾಗಿ ಬ್ರಹ್ಮೋತ್ಸವ ಕಾರ್ಯಗಳು ನಡ್ಕೊಂಡ್ಬರುತ್ತಾ ಇದೆ. ಇಲ್ಲಿ ವಂಶಪಾರಂಪರ್ಯವಾಗಿ ಅರ್ಚಕ ವೃತ್ತಿಯನ್ನು ನಡೆಸ್ಕೊಂಡ್ ಬಂದಿದ್ದೇವೆ. ನಾನು ಇಲ್ಲಿಗೆ ಹದಿನೈದನೇ ತಲೆಯಾಗಿದ್ದೇನೆ. ನನ್ನ ಹೆಸರು ಶ್ರೀ ಎನ್ ಸುರೇಶ್ ವೈಕ ವೈಖಾನಸ ಅಂತೇಳಿ. ಇಲ್ಲಿ ವೈಖಾನಸ ಮುಕ್ತವಾಗಿ ಶಾಸ್ತ್ರ ಪ್ರಕಾರವಾಗಿ ಎಲ್ಲ ಕಾರ್ಯಕ್ರಮಗಳು ನಡೆಯುತ್ತದೆ. ಮತ್ತೆ ಮಾರ್ಗ ಈ ಒಂದು ಪ್ರಾಕಾರವನ್ನ ವೈಕುಂಠ ಪ್ರಾಕಾರ ಅಥವಾ ಕತ್ಲು ಪ್ರದಕ್ಷಿಣೆ ಅಂತ ಹೇಳಿ ಕರೀತಾರೆ. ಈ ಒಂದು ಪ್ರಾಕಾರವನ್ನ ಸರ್ಪ ತೋರಿಸಿದ್ರಿಂದ ಈ ಊರಿಗೆ Nagamangala ಅಂತ ಹೇಳಿ ಹೆಸರು ಬಂದಂಥದ್ದು. ಇದು ಮೊದಲನೆಯ ಪ್ರಾಕಾರ. ಇಲ್ಲಿ ಮುಖ್ಯವಾಗಿ ಇದು ಗರ್ಭಗುಡಿ. ಈ ಗರ್ಭಗುಡಿಯ ಮೇಲೆ ವಿಮಾನ ಗೋಪುರ ಇದೆ. ಇದ್ರ ಕೆಳಗಡೆ ಗರ್ಭಗುಡಿ ಇರ್ತಕ್ಕಂಥದ್ದು. ಈ ಗರ್ಭಗುಡಿಯನ್ನು ನಿರ್ಮಾಣ ಮಾಡತಕ್ಕಂಥದ್ದು ನರಸಿಂಹನಾಯಕ ಅಂತ ಒಬ್ಬ ಪಾಳೆಗಾರ. ಈ ಒಂದು ಗರ್ಭಗುಡಿ ಕಟ್ಟಿ ಸುಮಾರು ನಾಲ್ಕೂವರೆಯಿಂದ ಐದು ಸಾವಿರ ವರ್ಷ ಹಳೆಯದು ಅಂತೇಳಿ ನಮಗೆ ಪ್ರೂಫ್ ಆಗಿರ್ತಕ್ಕಂಥದ್ದು. ಈ ಒಂದು ಪ್ರಾಂಗಣವನ್ನು ಸರ್ಪ ತೋರಿಸಿದ್ರೆ ಇವರಿಗೆ Nagamangala ಅಂತ ಹೇಳಿ ಬಂದಿರತಕ್ಕಂಥದ್ದು. ನಂತರ ಈ ಒಂದು ಪ್ರಾಕಾರಗಳನ್ನು ಬಬ್ರುವಾಹನ ಕಾಲದಲ್ಲಿ ನಿರ್ಮಾಣ ಮಾಡಿರ್ತಕ್ಕಂಥದ್ದು. ಆಗ ಇವರಿಗೆ ಮಣಿಪುರ, ತಣಿಪುರ, ಉಲುಚಿ ನಗರ ಅಂತೇಳಿ ಹೆಸರು ಬಂದಿರತಕ್ಕಂಥದ್ದು. ತಮಗೆ ಹೇಳಿದೆ, ಒಂದು ಹುತ್ತದ ಮೇಲೆ ಹಂಗರಿ ಗಿಡ ಅಂತೇಳಿ ಬೆಳೆದಿದೆ ಅಂತೇಳಿ. ಆ ಹಂಗರಿ ಗಿಡ ಬೆಳೆಯತಕ್ಕಂಥದ್ದು ಇವತ್ತಿಗೂ ಒಂದೂವರೆಯಿಂದ ಎರಡು ಅಡಿ ಬೆಳೆಯುತ್ತೆ. ಇದನ್ನ ನಮ್ಮ ಹಳ್ಳಿಗಳ ಕಡೆ ಹಿಂದೆ ಕಣ ಅಂತೇಳಿ ಮಾಡ್ತಿದ್ರು. ಆಗ ಸಗಣಿ ಸಾರಿಸಲಿಕ್ಕೆ ಉಪಯೋಗಿಸ್ತಾ ಇದ್ದಂಥ ಒಂದು ಗಿಡ ಇದು. ಹುತ್ತದ ಮೇಲೆ ಐಡೆಂಟಿಫೈ ಒಂದು ಗುರುತುಗೋಸ್ಕರ ಈ ಒಂದು ಸುಮಾರು ಮೂವತ್ತರಿಂದ ನಲವತ್ತು ಅಡಿ ಬೆಳೆದಿದೆ. ತಾವು ಇವತ್ತನ್ನ ನೋಡಬಹುದು. ಈ ಆಧಾರದ ಮೇಲೆ ಈ ದೇವಸ್ಥಾನ ಕಟ್ಟಿ ನಾಲ್ಕೂವರೆಯಿಂದ ಐದು ಸಾವಿರ ವರ್ಷ ಆಗಿದೆ ಅಂತೇಳಿ ನಮಗೊಂದು ಆಧಾರ ಸಿಕ್ಕಿರ್ತಕ್ಕಂಥದ್ದು. ನಾವು ನಾಲ್ಕೂವರೆ ಐದು ಸಾವಿರ ವರ್ಷದ ಇತಿಹಾಸಕ್ಕೂ ಬೇಡ. ಈಗ ನಾವು ನಮ್ಮ ಕಾಲದಲ್ಲಿ, ನಮ್ಮ ತಂದೆಯವ್ರ ಕಾಲದಲ್ಲಿ, ನಮ್ಮ ತಾತವ್ರ ಕಾಲದಿಂದನೂ ನಾವು ನೋಡ್ತಾ ಬಂದಿರತಕ್ಕಂಥವ್ರು ಇದ್ದಾರೆ. ಸುಮಾರು ಇನ್ನೂರು ವರ್ಷಗಳು ಹೋದ್ರು ಒಂದು ಜಾಗದಲ್ಲಿ ಒಂದು ಇನ್ನೂರು ವರ್ಷ ಒಂದು ಮರ ಇಟ್ಟರೆ ಏನಾರು ಒಂದು ಹುಳ ಹೊಡಿಬೇಕು ಅಥವಾ ಅದು ಗೆದ್ದಲು ಹಿಡಿಬೇಕು, ಇದು ಏನೂ ಆಗಿಲ್ಲ.
ಹೌದು.
ಅದರ ಆಧಾರದ ಮೇಲೆ ಈ ದೇವಸ್ಥಾನ ಕಟ್ಟಿ ನಾಲ್ಕೂವರೆಯಿಂದ ಐದು ಸಾವಿರ ವರ್ಷ ಆಗಿದೆ ಅಂತೇಳಿ ನಮಗೆ ಒಂದು ಆಧಾರ ಸಿಕ್ಕಿದೆ.
ಇದೇ ನಾಗಲೋಕಕ್ಕೆ ಹೋಗಿರ್ತಕ್ಕಂಥ ಒಂದು ಬಾವಿ ಅಂತ ಹೇಳ್ತಾರೆ. ಇದು ಈ ಬಾವಿ ನೀರನ್ನೇ ಇವತ್ತಿಗೂ ಉಪಯೋಗಿಸ್ತಾ ಇದ್ದೀವಿ. ಆದ್ರಿಂದ ಈ ಊರಿಗೆ ಮಣಿಪುರ ತಣಿಪುರ ಉಲುಚಿ ನಗರ ಅಂತೇಳಿ ಹೆಸರು ಬಂದಿರತಕ್ಕಂಥದ್ದು. ಇದುವರೆಗೂ ಈ ಬಾವಿ ನೀರು ಕೆಟ್ಟಿಲ್ಲ. ಮತ್ತೆ ಇಲ್ಲಿ ಕುಡಿಯೋದಕ್ಕೂ ಇದನ್ನೇ ಉಪಯೋಗಿಸ್ತೀವಿ. ಸ್ವಾಮಿ ಅಭಿಷೇಕಕ್ಕೆ ಮತ್ತೆ ಸ್ವಾಮಿ ನೈವೇದ್ಯ ಮಾಡೋದಕ್ಕೆ ಎಲ್ಲವೂ ಇದೇ ನೀರನ್ನೇ ಇವತ್ತಿಗೂ ಉಪಯೋಗಿಸ್ಕೊಂಡು ಬಂದಿದ್ದೀವಿ. Nagamangala ಪುರಾತನ ದೇವಸ್ಥಾನ, ಅದರಲ್ಲೂ ಇದು ಪುರಾತನವಾದಂಥ ಒಂದು ವಿಗ್ರಹ. ಇದು ನಮ್ಮ ಕರ್ನಾಟಕದಲ್ಲಿ ಇದು ಪ್ರಪ್ರಥಮವಾಗಿದೆ ಅಂತೇಳಿ ತಿಳಿದು ಬಂದಿದೆ. ಈ ಒಂದು ವಿಗ್ರಹ ಬಿಟ್ಟರೆ ಕಂಚಿಲಿರ್ತಕ್ಕಂಥ ವಿಷ್ಣು ಕಂಚಿಲಿರ್ತಕ್ಕಂಥದ್ದು ಹಳೆಯ ವಿಗ್ರಹ. ಇದು ಸುದರ್ಶನ ನರಸಿಂಹ. ಒಂದು ಬದಿಯಲ್ಲಿ ಸುದರ್ಶನ, ಇನ್ನೊಂದು ಬದಿಯಲ್ಲಿ ನರಸಿಂಹ. ಇದು ಒಂದೇ ಕಲ್ಲಿನಲ್ಲಿ ಕೆತ್ತಿರ್ತಕ್ಕಂಥ ವಿಗ್ರಹ. ಹಂಗಾಗಿ ಇಲ್ಲಿ ವಿಶೇಷವಾದಂಥ ಸುದರ್ಶನ ನರಸಿಂಹ ಹೋಮಗಳು ಇವರಿಂದ ನಡ್ಸ್ಕೊಂಡ್ ಬಂದಿದ್ದೀವಿ. ಸುದರ್ಶನ ನರಸಿಂಹ ಹೋಮ ಮಾಡಿಸೋದ್ರಿಂದ ಏನು ಪ್ರಯೋಜನ ಅಂತಂತೇಳಿ, ನಮಗೇನು ಕೆಲಸ ಕಾರ್ಯಗಳಾಗ್ತಾ ಇಲ್ಲ ಅಥವಾ ಶತ್ರುಗಳು ಯಾರೋ ಏನೋ ಮಾಡಿಸ್ಬಿಟ್ಟಿದ್ದಾರೆ, ಭೂ ವ್ಯವಹಾರಗಳು ನಡೀತಿಲ್ಲ ಅಂತಕ್ಕಂಥವ್ರು ಇಲ್ಲಿ ಬಂದು ಸುದರ್ಶನ ನರಸಿಂಹ ಯಾಗ ಮಾಡಿಸೋದ್ರಿಂದ ನಿಮಗೆ ಎಲ್ಲವೂ ಉತ್ತಮವಾದಂಥ ಒಂದು ಫಲಿತಾಂಶ ಸಿಗುತ್ತೆ ಅಂತಕ್ಕಂಥದ್ದು ಒಂದು ಪದ್ಧತಿ ಬಂದಿದೆ. ಮತ್ತು ಕೆಲಸ ಕಾರ್ಯಗಳು ನಡೆದಿರ್ತಕ್ಕಂಥ ಸಂಗತಿಗಳಿವೆ. ಅದಕ್ಕಾದಂಥ ಭಕ್ತಾದಿಗಳು ಅವರು ಬಂದು ನಡೆಸ್ಕೊಂಡಿರೋದ್ರಿಂದ ಆ ಕಾರ್ಯಕ್ರಮಗಳನ್ನ ನಡೆಸ್ಕೊಡ್ತಾ ಇರ್ತವೆ. ಅದೇ ಬದಿಯಲ್ಲಿ ಈ ಕಡೆಗೆ ನಾರಸಿಂಹಸ್ವಾಮಿ.
ಸ್ವಾಮಿ ಇದು ಹ್ಮ್
ಅದರಲ್ಲೂ ಇಲ್ಲಿ ವಿಶೇಷವಾಗಿ ಈ ನಾರಸಿಂಹನ ನಾಲ್ಕು ಕೈಗಳಲ್ಲೂ ಚಕ್ರ ಇರ್ತಕ್ಕಂಥದ್ದು. ವಿಷ್ಣು ಒಂದೇಟ್ಗೆ ತಮಗೆ ಜ್ಞಾಪಕಕ್ಕೆ ಬರ್ತಕ್ಕಂಥದ್ದು ಶಂಖ ಚಕ್ರಗಳನ್ನ ಹೊಂದಿರತಕ್ಕಂಥದ್ದು.
ಹ್ಮ್ ಶಂಕ
ಆದರೆ ಇಲ್ಲಿ ವಿಷ್ಣುವಿನ ಅವತಾರ ನರಸಿಂಹ ನಾಲ್ಕು ಕೈಗಳಲ್ಲೂ ಚಕ್ರವನ್ನು ಇರ್ತಕ್ಕಂಥದ್ದು ಯೋಗ ನರಸಿಂಹ.
ಹ್ಮ್
ಆದ್ರಿಂದ ಇಲ್ಲಿ ಶತ್ರುವಿನ ನಾಶ ಖಂಡಿತವಾಗುತ್ತೆ. ಆದ್ರಿಂದ ಇಲ್ಲಿ ಸುದರ್ಶನ ನರಸಿಂಹ ಹೋಮ ವಿಶೇಷವಾಗಿ ನಡ್ಸ್ಕೊಂಡ್ ಬಂದಿದ್ದೀವಿ. ಏನಪ್ಪಾ ಅಂತಂದ್ರೆ ಇಲ್ಲಿ ಸುಗ್ರೀವ ಇದ್ದಾನೆ. ಈ ಊರಲ್ಲಿ ಹನುಮಂತನ ದೇವಸ್ಥಾನಗಳು ನಾಲ್ಕು ಬದಿಗಳು ಇಲ್ಲಿ ಇದೆ.
ಹ್ಮ್
ಇದು ವಿಶೇಷವಾಗಿ ಸುಗ್ರೀವ ಇರ್ತಕ್ಕಂಥದ್ದು. ಸೀತಾರಾಮ ಲಕ್ಷ್ಮಣ, ಇಲ್ಲಿ ಮಾರುತಿ ಇಲ್ಲ. ಮಾರುತಿ ಬದಲಿಗಾಗಿ ಇಲ್ಲಿ ಸುಗ್ರೀವ ಇದ್ದಾನೆ. ಇದು ವಿಶೇಷವಾಗಿರ್ತಕ್ಕಂಥದ್ದು. ಮತ್ತೆ ಇಲ್ಲಿ ರಾಮ ಸೀತೆಯನ್ನ ತೊಡೆ ಮೇಲೆ ಕೂರಿಸ್ಕೊಂಡಿದ್ದಾನೆ. ಇದು ಭದ್ರಾಚಲಂಗಿಂತನೂ ವಿಶೇಷವಾಗಿರ್ತಕ್ಕಂಥ ಒಂದು ವಿಗ್ರಹ. ಇಲ್ಲಿ ಯುಗಾದಿಯಿಂದ ಶ್ರೀರಾಮನವಮಿ ತನಕ ವಿಶೇಷ ಪೂಜೆಗಳನ್ನು ನಡೆದು ಶ್ರೀರಾಮನವಮಿ ದಿವಸ ಇಲ್ಲಿ ಪಟ್ಟಾಭಿಷೇಕ ನಡೆಯುತ್ತೆ. ಇದನ್ನ ಗರ್ಭನವಮಿ ಅಂತೇಳಿ ಕರೀತಾರೆ.
ಹ್ಮ್
ವಿಶೇಷವಾಗಿ ವಿಮಾನ ಗೋಪುರದಲ್ಲಿ ನಾಲ್ಕು ದಿಕ್ಕುಗಳಲ್ಲೂ ಶಂಕುಚಕ್ರಗಳನ್ನ ಹೊಂದಿರತಕ್ಕಂಥ ಗರುಡ ಇದ್ದಾನೆ. ಇಲ್ಲಿ ವಿಶೇಷವಾಗಿರ್ತಕ್ಕಂಥದ್ದು. ಮತ್ತೆ ಮುಂದಾಗಡೆ ಇರ್ತಕ್ಕಂಥದ್ದು ವರಾಹಸ್ವಾಮಿ. ಇದು ನಡೆಯುತ್ತದೆ. ಮತ್ತೆ ಮಾರ್ಗಶಿರ ಶುದ್ಧ ಷಷ್ಠಿಯಂದು ವಿಶೇಷ ಪೂಜೆ ನಡೆಯುತ್ತದೆ. ಮತ್ತೆ ಕಾರ್ತಿಕ ದೀಪೋತ್ಸವ, ಇನ್ನು ವಿಶೇಷ ಶ್ರಾವಣ ಮಾಸದ ಗೋಕುಲಾಷ್ಟಮಿ, ಇಂಥ ವಿಶೇಷ ಕಾರ್ಯಕ್ರಮಗಳಲ್ಲಿ ನಡೆಸ್ಕೊಂಡು ಬಂದಿದ್ದೇವೆ. ಮತ್ತೆ ಇಲ್ಲಿ ಮದುವೆ ಆಗಿಲ್ಲದೆ ಇರ್ತಕ್ಕಂಥವ್ರು, ಮತ್ತೆ ರಾಹು ದೋಷ, ಕೇತು ದೋಷ, ಸರ್ಪದೋಷಗಳಿದ್ದರೆ ಅಥವಾ ಮದುವೆ ಆಗಿ ಮಕ್ಕಳಿಲ್ಲದೆ ಇರ್ತಕ್ಕಂಥವ್ರು ಇದ್ದರೆ ಈ ಸ್ಥಳದಲ್ಲಿ ಬಂದು ನಾಗಪಿಷ್ಟಿ ಯಾಗವನ್ನು ಮಾಡಿಸಿದಂಥ ಪಕ್ಷದಲ್ಲಿ ಖಂಡಿತ ನೆರವೇರುವೆ ನೆರವೇರುತ್ತೆ.
ರೈಟ್ ತಗೊಳ್ಬೇಕು. ಮೈಸೂರಿಂದ ಬಂದ್ರೆ ಲೆಫ್ಟು, ಈ ಕಡೆಯಿಂದ ಬಂದ್ರೆ ರೈಟು. ನೋಡಿ, ಈ ಕೆ ಎಸ್ ಸಿ ರೋಡಲ್ಲಿ ಇದು ಬಂದು ಕೆ ಎಸ್ ಸಿ ರೋಡ್ ಅಂತ. ಇಲ್ಲಿ ಸ್ಟ್ರೈಟ್ ಹೋಗ್ಬೇಕು, ದೊಡ್ಡ ಗುಡಿ ಸಿಗುತ್ತೆ. ದೊಡ್ಡ ಗುಡಿ ಅಂತಂದ್ರೆ ಸೋಮಕೇಶವ ಸ್ವಾಮಿ ದೇವಸ್ಥಾನ. ಆ ಸೋಮಕೇಶವ ಸ್ವಾಮಿ ದೇವಸ್ಥಾನದ ಹಿಂಭಾಗನೇ ಈ ಯೋಗ ನರಸಿಂಹಸ್ವಾಮಿ ಅಥವಾ ಚಿಕ್ಕ ಗುಡಿ ಇರೋದು. ನೋಡಿ, ಇದು ಬಂದು ಸೋಮಕೇಶವ ಸ್ವಾಮಿ ದೇವಸ್ಥಾನ ಅಥವಾ ದೊಡ್ಡ ಗುಡಿ. ಈ ಕಡೆ ತಗೊಳ್ಬೇಕು ರೈಟ್ಗೆ. ರೈಟ್ ತಗೊಂಡು ಇಲ್ಲಿ ಲೆಫ್ಟು ಒಕ್ಕಲಿಗರ ಚೌಟ್ರಿ ಇದೆ. ಈ ಒಕ್ಕಲಿಗರ ಚೌಟ್ರಿಯ ಸ್ವಲ್ಪ ಮುಂದೆ ಬಂದ್ರೆ ನಮಗೆ ಚಿಕ್ಕ ಗುಡಿ ಕಾಣಿಸುತ್ತೆ.